ಇದೊಂದು ಪಾರಿಶ್ವಾಡಿಗೆ 3 ಎಕರೆ ಲ್ಯಾಂಡ್ ಇದೆ ನೋಡಿರಿ. ನದಿ ಹತ್ತಿರ ಇದೆ ಇದು. ಈ ಥರ ನದಿ ಬರುತ್ತೆ. ಪಾರಿಶ್ವಾಡ ಊರಿಂದ ಒಳಗಡೆ ಒಂದು 1 ಕಿಲೋಮೀಟ್ರ್ ಒಳಗಡೆ ಇದೆ ಇದು. ಊರು ಮೇನ್ ರೋಡ್ದಿಂದ ಈ ಥರ ನದಿ, ಈ ಥರ ದಾರಿ ಬರುತ್ತೆ. 3 ಎಕರೆ ಲ್ಯಾಂಡ್ ಇದೆ ಇದು ಪಾರಿಶ್ವಾಡಿಗೆ. ಇದು ಸ್ವಲ್ಪ ಒಳಗಡೆ ಕಾಲ್ದಾರಿ ಬರುತ್ತೆ ರೀ ಈ ಥರ. ಕಾರ್ ಅಲ್ಲಿವರೆಗೆ ಬರುತ್ತೆ, ಟ್ಯಾಕ್ಟ್ರು ಟ್ರಕ್ಕು ಎಲ್ಲ ಬರುತ್ತೆ. ಇದು ಕಾಲ್ದಾರಿ ಇದೆ ಒಳಗಡೆ ಈ ಥರ ಸಣ್ಣದಿದೆ ರೋಡು. ನೀರಾವರಿ ಲ್ಯಾಂಡು ಇದೆ ನೋಡಿರಿ. ಭತ್ತಿದ್ದು ಲ್ಯಾಂಡು, ಕಬ್ಬು ಬರುತ್ತೆ, ಬೋರ್ ಇದೆ. ನದಿ ಇಲ್ಲಿಂದ ಒಂದು 100 ಮೀಟ್ರ್ ಆಗುತ್ತೆ ಎಕ್ಸಾಕ್ಟು. ನೀರಾವರಿ ಜಮೀನು. 60-65 ಟನ್ ಕಬ್ಬು ಬರುತ್ತೆ ಇಲ್ಲೆಲ್ಲ. ಇವೆಲ್ಲ ಈ ಥರ ಒಳಗಡೆ ಕಾಲ್ದಾರಿ ಬರುತ್ತೆ ರೀ. ನೀರಾವರಿ ಜಮೀನು. ಟೋಟಲ್ 3 ಎಕರೆ ಬರುತ್ತೆ ಸರ್ ಇದು ಪಾರಿಶ್ವಾಡ ಊರಿಗೆ. ನೀರಾವರಿ ಜಮೀನು ನೋಡ್ರಿ. ಕಬ್ಬು ಎಷ್ಟು ಫಸ್ಟ್ ಕ್ಲಾಸ್ ಬಂದಿದೆ.
ಮೂರು ಚಿಲ್ಲರೆ ಬರ್ತದೆ.
ಇಲ್ಲಿ ಭತ್ತ ಹಾಕಿದ್ದಾರೆ ಇವರು ಈ ಕಡೆ. NH 4 highway 8 kilometre ಆಗುತ್ತೆ ಸರ್ ಇಲ್ಲಿಂದ. Toll gate Bagewadi, Hirebagewadi toll gate 8 kilometre ಈ ಲ್ಯಾಂಡ್ದಿಂದ. ನದಿ ಜಸ್ಟ್ ಒಂದು 100 ಮೀಟ್ರ್ ಆಗುತ್ತೆ ನೋಡಿರಿ. ಕಬ್ಬಿನ ತೋಟ ಫುಲ್ಲು, ನೀರಾವರಿ ಜಮೀನು. 35 ಲಕ್ಷ ಬಂದ್ರೆ ಕೊಡ್ತೀನಿ ಅಂತಾರೆ ಅವ್ರು ಎಕರೆಗೆ. ಬೋರ್ ಎಷ್ಟು ಇಂಚ್ ಐತ್ರಿ?
ಬೋರ ಭಾಳ ನೀರು ರೇಟ, ನೀರು ಭಾಳ ಇರ್ತದ.
ಹಾಂ, ಅದಲ್ಲ 3 ಇಂಚು. ಯಾಕಂದ್ರೆ ನದಿ ಇಲ್ಲೇ ಐತ್ರಲ್ಲ, ನದಿದಿಂದನೂ ನೀರು ತೊಗೋಬೋದು.
3 ಇಂಚು ಮ್ಯಾಲ.
ಬೋರು ಇದೆ.
ಹೌದು.
ಇದೆಲ್ಲ ಬರುತ್ತೆ ನೋಡ್ರಿ, ಇದೆಲ್ಲ ಲ್ಯಾಂಡ್ ಬರುತ್ತೆ ಪೂರ ಎಲ್ಲ. ಪೈಪ್ಲೈನ್ ಇದೆ ಇದು.
ಬೋರ್ ಎಲ್ಲಿ ಇರ್ತದೆ?
ಹ್ಞೂ, ಬೋರ್ ಅಲ್ಲಿದೆ ನೋಡ್ರಿ, ಕಾಣಿಸುತ್ತೆ.